Pre wedding shoot ಇದು ಈಗ ಸಾಕಷ್ಟು ಟ್ರೆಂಡ್ ಆಗಿದೆ. ಯುವ ಜೋಡಿಗಳ ಸಂಭ್ರಮವನ್ನ ಸೆರೆ ಹಿಡಿಯೋಕ್ಕೂ ವಿಸ್ತಾರವಾಗಿದೆ. ಗ್ಯಾರಂಟಿ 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 ಇದು Guarantee News. ನಾನು ಧನುಶ್ರೀ. ಪ್ರಿ ವೆಡ್ಡಿಂಗ್ ಶೂಟ್ ಇದು ಈಗ ಸಾಕಷ್ಟು ಟ್ರೆಂಡ್ ಆಗಿದೆ. ಎಂಗೇಜ್ಮೆಂಟು ಮದುವೆಗೆ ಸೀಮಿತವಾಗಿದ್ದ ಫೋಟೋ ಶೂಟ್ ಇದೀಗ ಮದುವೆಗೂ ಮುನ್ನ ಯುವ ಜೋಡಿಗಳ ಸಂಭ್ರಮವನ್ನ ಸೆರೆ ಹಿಡಿಯೋಕ್ಕೂ ವಿಸ್ತಾರವಾಗಿದೆ. ಈ ಪ್ರೀ ವೆಡ್ಡಿಂಗ್ ಶೂಟ್ ಹೆಸರಲ್ಲಿ ಈಗ ನಡೀತಿರೋ ಅಶ್ಲೀಲ ಕೃತ್ಯಗಳು, ಮಂಗಾಟಗಳು, ಪೋಲಿತನಗಳು ಒಂದೆರಡಲ್ಲ. ಅದ್ರಲ್ಲಿ ಕೆಲವೊಂದು ಹುಚ್ಚಾಟದ ಪ್ರೀ ವೆಡ್ಡಿಂಗ್ ಶೂಟ್ಗಳು ಎಲ್ಲಿದೆ ನೋಡಿ.
ನೋಡ್ರಿ ಈ ವಿಡಿಯೋ, ಇದು ಪ್ರೀ ವೆಡ್ಡಿಂಗ್ ಶೂಟ್ ಅಂತೆ. ಹಳದಿ ಶಾಸ್ತ್ರ ಮಾಡಿಕೊಂಡ ನೂತನ ವಧುವರರು ಪರಸ್ಪರ ಚುಂಬಿಸಿಕೊಳ್ತಿದ್ದಾರೆ. ಅವರ ಮೇಲೆ ಹೂಮಳೆ ಕೂಡ ಆಗ್ತಿದೆ. ಈ ವಿಡಿಯೋ ನೋಡಿ ಜನ ಕ್ಯಾಕರಿಸಿ ಉಗೀತಿದ್ದಾರೆ. ಸಂಪ್ರದಾಯ ಶಾಸ್ತ್ರವನ್ನ ಹೇಗೆಲ್ಲ ತಿರುಚಬಹುದು ನೋಡಿ ಅಂತ ಛೀಮಾರಿ ಹಾಕ್ತಿದ್ದಾರೆ. ಹಾಗಂತ ಇದೇನು ಹೊಸದೇನಲ್ಲ ಬಿಡಿ.
ஒரு ரெஸ்பெக்ட் எங்க இருக்கு? ஒரு டிக்னிட்டி எங்க இருக்கு? அப்புறம் இந்த ஃபுல் வீடியோ எங்க இருக்கு? அந்த ஆளுக்கு என்ன ஆச்சுன்னு நாங்க எப்படி தெரிஞ்சுக்க முடியும்? ஒழுங்கா இனிமேல் அப்லோட் பண்ணும்போது ஃபுல் வீடியோ எல்லாம் அப்லோட் பண்ணுங்க, அப்பதான் நாங்க வந்து பார்ப்போம்.
ಈ ಜೋಡಿನ ನೋಡಿ, ಬಾಲಿವುಡ್ ಹೀರೋ ಹೀರೋಯಿನ್ಗೆ ಕಮ್ಮಿ ಇಲ್ಲದಂತೆ ಬೆಡ್ರೂಮ್ ಸೀನ್ ಮಾಡಿದ್ದಾರೆ. ಈ ಅಸಹ್ಯಕ್ಕೆ ಇವರು ಇಟ್ಟಿರೋ ಹೆಸರು ರೊಮ್ಯಾಂಟಿಕ್ ಪ್ರೀ ವೆಡ್ಡಿಂಗ್ ಶೂಟ್ ಅಂತ.
ಸೌಂದರ್ಯ ಸಮರ ಸೋತವನೇ ಅಮರ.
ಈ ಜೋಡಿ ಅಂತೂ ತುಂಬಾನೇ ಸಾಂಪ್ರದಾಯಿಕ ಉಡುಪು ಧರಿಸಿದೆ. ಆದ್ರೆ ಪ್ರೀ ವೆಡ್ಡಿಂಗ್ ಶೂಟ್ ಹೆಸರಲ್ಲಿ ಇಮ್ರಾನ್ ಹಶ್ಮಿಯನ್ನು ಮೀರಿಸ್ಬಿಟ್ಟಿದ್ದಾರೆ. ಈ ಯುವಕ ಯುವತಿ ಕಥೆ ನೋಡಿ, ನದಿ ನೀರಲ್ಲಿ ನಿಂತು ರೊಮ್ಯಾನ್ಸ್ ಮಾಡೋದು ಪ್ರೀ ವೆಡ್ಡಿಂಗ್ ಶೂಟ್ ಅಂತೆ. ಮುಂದೆ ಇವರಿಗೆ ಮಕ್ಕಳಾದಾಗ ಕುಟುಂಬ ಸಮೇತ ನೋಡಿ ಆನಂದಿಸಬೇಕು ಅಂತ ಹಿಂಗೆ ಪ್ಲಾನ್ ಮಾಡಿರಬಹುದು. ಈ ಸೀನ್ ನೋಡಿ, ಎರಡು ಹೆಣ ಬಿದ್ದಿವೆ ಅಂತ ಶಾಕ್ ಆಗ್ಬೇಡಿ. ಇದು ಕೂಡ ಪ್ರೀ ವೆಡ್ಡಿಂಗ್ ಶೂಟ್. ಇವರು ಪ್ರೀತಿಯಲ್ಲಿ ಎಷ್ಟು ಮುಳುಗಿದ್ದಾರೆ ಅಂತ ಬಿಂಬಿಸ್ತಿದೆಯಂತೆ ಈ ವಿಡಿಯೋ. ಪ್ರೀತಿಯಲ್ಲಿ ಮುಳುಗಿದ್ದಾರೋ, ತೇಲ್ತಿದ್ದಾರೋ, ಮಲಗಿದ್ದಾರೋ ಗೊತ್ತಿಲ್ಲ, ಆದ್ರೆ ಇದೆಲ್ಲ ಜಸ್ಟ್ ಕ್ರಿಯೇಟಿವಿಟಿ ಅಂತೆ.
ಅರರರೆ ಬಾಡಿ ಥ್ರಿಲ್ಲಿಂಗು, ಲವ್ವಲಿ ನೀನು ಕಿಂಗು.
ಮದುವೆ ಅನ್ನೋದೇ ಸರ್ಕಸ್ ಅಲ್ವಾ? ಮದುವೆ ಆದ ಮೇಲೆ ಸಾಹಸ ಮಾಡ್ಲೇಬೇಕು ಅಂತ ಈ ಪುಣ್ಯಾತ್ಮ ಈಗಲೇ ತಲೆ ಕೆಳಗಾಗಿ ನಿಂತ್ಕೊಂಡಿದ್ದಾನೆ. ಪಂಚೆ ಕೆಳಗಿಳಿಯದೆ ಗಟ್ಟಿಯಾಗಿ ನಿಂತಿದೆ ಅನ್ನೋದೇ ಅದೃಷ್ಟ. ಅಷ್ಟರ ಮಟ್ಟಿಗೆ ಈ ವಿಡಿಯೋ ಡೀಸೆಂಟ್ ಆಗಿದೆ.
ತಕಿಟ ತದಿಮಿ ತಕಿಟ ತದಿಮಿ
ಈ ಪಂಜಾಬಿ ಜೋಡಿ ಮಾಡಿಕೊಂಡಿರೋ ಪ್ರೀ ವೆಡ್ಡಿಂಗ್ ಶೂಟ್ಗೆ ಯಾವುದೇ ಅಭ್ಯಂತರ ಇಲ್ಲ ಬಿಡಿ. ಟ್ರ್ಯಾಕ್ಟರ್ ಇಟ್ಕೊಂಡಿರೋ ರೈತನಿಗೆ ಆತನ ಹೆಂಡತಿ ಮಧ್ಯಾಹ್ನದ ಬುತ್ತಿ ಹೊತ್ತು ತಂದು ಕೈಯಾರೆ ಊಟ ಮಾಡಿಸೋ ಥೀಮ್ ಇದು. ಕ್ರಿಯೇಟಿವಿಟಿ ಇದೆ, ಡೀಸೆಂಟು ಆಗಿದೆ. ಮದುವೆ ಆದ್ಮೇಲೆ ಪ್ರತಿದಿನ ಹೀಗೆ ಇರ್ತೀವಿ ಅನ್ನೋ ಸಂದೇಶ ಸಾರಿದ್ದಾರೆ ಅನ್ನೋ ಥರ ಈ ವಿಡಿಯೋ ಇದೆ. ಈ ಪ್ರೀ ವೆಡ್ಡಿಂಗ್ ಶೂಟ್ ಅನ್ನೋದು ಭಾರತ ಮಾತ್ರ ಅಲ್ಲ, ವಿಶ್ವದಾದ್ಯಂತ ಇದೆ. ಒಬ್ಬೊಬ್ಬರದ್ದು ಒಂದೊಂದು ಅವತಾರ, ಸಾಕಷ್ಟು ಫನ್ನಿಯಾಗಿಯೂ ಇದೆ. ಆದರೆ ಪ್ರೀ ವೆಡ್ಡಿಂಗ್ ಶೂಟ್ ಹೆಸರಲ್ಲಿ ಹುಚ್ಚು ಸಾಹಸಗಳನ್ನ ಮಾಡಿ ಅನಾಹುತಗಳು ಆಗದೇ ಇರಲಿ, ಆದಷ್ಟು ಸಭ್ಯವಾಗಿರಲಿ ಅನ್ನೋದಷ್ಟೇ ನಮ್ಮ ಆಶಯ.
ನೋಡಿದ್ರಿ ಎಲ್ಲ ಯಾವೆಲ್ಲ ರೀತಿಯಲ್ಲಿ ಪ್ರೀ ವೆಡ್ಡಿಂಗ್ ಶೂಟ್ ಗಳನ್ನ ಮಾಡಿಸಿದ್ದಾರೆ ಅಂತ. ಇದು ಕೆಲವು ಉದಾಹರಣೆಗಳಾದ್ರೆ ಇನ್ನು ಇದಕ್ಕಿಂತ ಮೀರಿದಂತ ಪ್ರೀ ವೆಡ್ಡಿಂಗ್ ಶೂಟ್ ಗಳನ್ನ ಸಹ ಮಾಡಿಸಿದ್ದಾರೆ. ಈ ಪ್ರೀ ವೆಡ್ಡಿಂಗ್ ಶೂಟ್ ಅನ್ನೋದು ಬರೀ ಭಾರತ ಮಾತ್ರವಲ್ಲ, ವಿಶ್ವದಾದ್ಯಂತ ಇದೆ. ಒಬ್ಬೊಬ್ಬರದು ಒಂದೊಂದು ಅವತಾರ. ಸಾಕಷ್ಟು ವಿಡಿಯೋಸ್ಗಳು ಫನ್ನಿ ಆಗಿದ್ರೆ ಇನ್ನು ಕೆಲವೊಂದುಗಳು ಅರ್ಥಪೂರ್ಣವಾಗಿ ಕೂಡ ಇದೆ. ಆದ್ರೆ ಪ್ರೀ ವೆಡ್ಡಿಂಗ್ ಶೂಟ್ ಹೆಸರಲ್ಲಿ ಹುಚ್ಚು ಸಾಹಸಗಳನ್ನು ಮಾಡಿ ಅನಾಹುತಗಳು ಆಗದೆ ಇರ್ಲಿ, ಆದಷ್ಟು ಸಭ್ಯವಾಗಿರ್ಲಿ ಅನ್ನೋದೇ ನಮ್ಮ ಆಶಯ. ಇದಾಗಿತ್ತು ಈ ಹೊತ್ತಿನ ಸ್ಪೆಷಲ್ ಸ್ಟೋರಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.